ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ರೆಬಲ್ಸ್ ಟೀಮ್ ಹೈಕಮಾಂಡ್ ಕೂಡ ಇದನ್ನ ಥಿಂಕ್ ಮಾಡಿರಲಿಲ್ಲ ಅಂತ ಒಂದು ಬಿಗ್ ಸ್ಟೆಪ್ ತಗೊಂಡ್ರ. ಏನು ನೋಟಿಸ್ ಕೊಡುತ್ತೆ ಹೈಕಮಾಂಡ್? ಹೈಕಮಾಂಡ್ ನೋಟಿಸ್ ಕೊಟ್ಟ ನಂತರ ಸ್ವಲ್ಪ ದಿವಸ ಸೈಲೆಂಟ್ ಆಗಿರ್ತಾರೆ, ಒಂದು ವಾರ ಸೈಲೆಂಟ್ ಆಗಿರ್ತಾರೆ. ಏನೋ ಈಗ ಸರಿಯಾಗಿ ಬಿಟ್ರು, ಎಲ್ಲರೂ ಹೈಕಮಾಂಡ್ ಹೇಳಿದೆ ಕೇಳ್ಬಿಡ್ತಾರೆ ಇವರು ಅನ್ನೋ ರೀತಿ ಇದ್ದಂಥ ಯತ್ನಾಳ್ ಟೀಮ್ ಈಗ ಇದ್ದಿದ್ದಾಗೆ ಯೂಟರ್ನ್ ತಗೊಂಡು ಪುನಃ ತಮ್ಮ ಸ್ಟ್ರೆಂತ್ ತೋರಿಸ್ಲಿಕ್ಕೆ ಹೊರಟಿದ್ದಕ್ಕೆ ಹೈಕಮಾಂಡ್ ನೋಟಿಸ್ ಕೊಟ್ಟ ಮೇಲೂ ಕೂಡ, ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಬಾರ್ದು ಅಂತ ನೋಟಿಸ್ ಕೊಟ್ಟ ಮೇಲೂ ಕೂಡ ಯತ್ನಾಳ್ ಟೀಮ್ ತನ್ನದೇ ಆದ ರೀತಿಯಲ್ಲಿ ಒಂದು ಬಿಗ್ ಸ್ಟೆಪ್ ತಗೊಂಡಿದೆ. ನಿಜವಾಗ್ಲೂ ಇದು ಹೈಕಮಾಂಡಿಗೆ ಕೂಡ ಅಚ್ಚರಿ ಆಗ್ತಾ ಇದೆ, ಇಂಥ ಒಂದು ಸ್ಟೆಪ್ ತಗೊಂಡ್ರ ಅಂತ. ಈ ಸ್ಟೆಪ್ ತಗೊಳ್ಳಿಕ್ಕೆ ಕಾರಣ ಏನು? ಇದ್ರೆ ಏನು ಇದನ್ನ ಕೊಡ್ಲಿಕ್ಕೂ ಸಂದೇಶವನ್ನ ಹೈಕಮಾಂಡಿಗೆ ಕೊಡ್ತಾ ಇದ್ದಾರೆ ಯತ್ನಾಳ್ ಟೀಮ್. ಯಾವುದೇ ಕಾರಣಕ್ಕೂ ಅಧ್ಯಕ್ಷರ ಬದಲಾವಣೆ ಆಗಲ್ಲ ಅಂತ ಹೈಕಮಾಂಡ್ ಹೇಳ್ತಾ ಇದ್ರೆ ಚುನಾವಣೆ ಇಲ್ಲ, ಚುನಾವಣೆ ಬದಲಾಗಿ ನೇರವಾಗಿ ಆಯ್ಕೆ ಮಾಡ್ತೇವೆ, ಬಹುತೇಕ ವಿಜಯೇಂದ್ರ ಅವರೇ ಅಧ್ಯಕ್ಷರಾಗಿ ಮುಂದುವರಿತಾರೆ ಅಂತ ಹೈಕಮಾಂಡ್ ಹೇಳಿದ ಮೇಲೂ ಕೂಡ ಯತ್ನಾಳ್ ಟೀಮ್ ನಾವು ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡ್ತೀವಿ ಅಂತ ಹೇಳ್ತಿರ್ತಕ್ಕಂಥದ್ದು ಯಾಕೆ? ಎಲ್ಲವನ್ನ ನಿಮ್ಮ ಮುಂದಿರ್ತಾ ಹೋಗ್ತಾನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನ ತಲುಪುತ್ತೆ. ಎಸ್ ವೀಕ್ಷಕರೇ, ಹೈಕಮಾಂಡ್ ನೋಟಿಸ್ ಕೊಡುತ್ತೆ ಯತ್ನಾಳ್ಗೆ, ನೀವು ಇದೇ ರೀತಿ ಮುಂದುವರೆದಿದ್ದೆ ಆದಲ್ಲಿ ಯಾಕೆ ನಿಮ್ಮ ಮೇಲೆ ನಾವು ಕ್ರಮವನ್ನು ಕೈಗೊಳ್ಳಬಾರ್ದು ಅಂತ ಒಂದು ನೋಟಿಸನ್ನು ಕೊಡುತ್ತೆ. ಆ ನೋಟಿಸ್ ಬಂದ ನಂತರ ಒಂದು ವಾರ ಏನು ಯತ್ನಾಳ್ ಟೀಮ್ ಇತ್ತು ಆ ಟೀಮ್ ಫುಲ್ ಸೈಲೆಂಟ್ ಆಗಿರುತ್ತೆ. ಬಟ್ ಒಂದು ವಾರದ ನಂತರ ಪುನಃ ಆ್ಯಕ್ಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಇಳಿತಾ ಇದೆ. ಜೊತೆಗೆ ಇನ್ನೊಂದೇನೆಂದರೆ, ವಿಜಯ್ ಅಂದರೆ ಬದಲಾವಣೆ ಅಷ್ಟೇ ನಮಗೆ ಬೇಕಾಗಿರ್ತಕ್ಕಂಥದ್ದು. ನೀವು ಯಾರನ್ನು ಬೇಕಾದರೂ ಇದು ಮಾಡಿ, ನೀವು ಯಾವುದೇ ಕಮ್ಯುನಿಟಿಯಲ್ಲಿ ಕೇಳಿ, ಹೈಯಿಂದ ಕಮ್ಯುನಿಟಿ ಕೇಳ್ತೀರಾ, ಹೈಯಿಂದ ಅತ್ಯುತ್ತಮ ನಾಯಕರನ್ನ ಕರ್ಕೊಂಡ್ಬಂದು ನಾವಲ್ಲಿ ನಿಮಗೆ ಸಜೆಸ್ಟ್ ಮಾಡ್ತೇವೆ. ಅಥವಾ ಲಿಂಗಾಯತರಲ್ಲಿ ಕೇಳ್ತೀರಾ, ಅದರಲ್ಲೂ ಉತ್ತಮ ನಾಯಕರನ್ನ ನಮ್ಗೆ ಕೊಡ್ತೇವೆ. ಅದು ಒಕ್ಕಲಿಗ ಸಮುದಾಯದಲ್ಲಿ ಕೇಳ್ತೀರಾ, ಅದಕ್ಕೂ ಕೂಡ ಉತ್ತಮ ನಾಯಕರನ್ನ ನಾವು ಸಜೆಸ್ಟ್ ಮಾಡ್ತೇವೆ ನಿಮಗೆ. ಆದರೆ ಚುನಾವಣೆಯಿಂದ ಹಿಂದೆ ಸರಿಯೋ ಪ್ರಶ್ನೆನೇ ಇಲ್ಲ. ಇದು ಯಾರು ಬೇಕಾದರೂ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಲಿ, ನಾವು ಕೂಡ ಸ್ಪರ್ಧೆಯನ್ನು ಮಾಡಲಿಕ್ಕೆ ರೆಡಿ ಇದ್ದೇವೆ ಅಂತ ಹೇಳುವ ಮುಖಾಂತರ Yatnal and team full active ಆಗಿದೆ. ಜೊತೆಗೆ ಹೈಕಮಾಂಡ್ಗೆ ನೇರವಾಗಿ ತಿರುಗೇಟನ್ನು ಕೊಡುವ ಮುಖಾಂತರ ನಿಜವಾಗ್ಲೂ high command, BJP high command ಊಹಿಸದ ಸ್ಟೆಪ್ಪನ್ನು ತೆಗೆದುಕೊಂಡಿದೆ. ಈಗ ಅದರಲ್ಲೂ ನೋಡಿ ಏನಂತಂದ್ರೆ, ಇವ್ರು ಹೇಳ್ತಿದ್ದು ಇಷ್ಟೇ, ವಿಜಯೇಂದ್ರ ಯಾಕೆ ಬೇಡ ಅಂತಂದ್ರೆ ವಿಜಯೇಂದ್ರ ಕಾಂಪ್ರಮೈಸ್ ರಾಜಕಾರಣಿ. ಇದು ನಾವ್ ಹೇಳ್ತಿರ್ತಕ್ಕಂಥದ್ದಲ್ಲ, ಇಡೀ ಬಿಜೆಪಿ ಕಾರ್ಯಕರ್ತರು ಹೇಳ್ತಿರ್ತಕ್ಕಂಥದ್ದು. ಕಾರ್ಯಕರ್ತನ ಭಾವನೆ ಏನಿದೆಯೋ ಅದನ್ನ ನಾವು ಹೇಳ್ತಾ ಇದ್ದೀವಿ ಅಂತ ಯತ್ನಾಳ್ ಟೀಮ್ ಹೇಳ್ತಾ ಇದೆ.
BJP ಕಾರ್ಯಕರ್ತರ ಭಾವನೆಯನ್ನು ನಾವು ಹೇಳ್ತಾ ಇದ್ದೇವೆ. ಕಾರ್ಯಕರ್ತರು ಹೇಳ್ತಿದ್ದಾರೆ ವಿಜಯೇಂದ್ರನ್ನ ಬದಲಾಯಿಸಿ. ಕಾಂಗ್ರೆಸ್ 140 ಸ್ಥಾನಗಳ ಹತ್ರ ಗೆದ್ದಿದೆ. ಈಗ ಆಲ್ರೆಡಿ ಅವರು ರೀಚ್ ಆಯ್ತು, 140 ಸ್ಥಾನಕ್ಕೆ ರೀಚ್ ಆಗಿದೆ. ಆದರೆ BJP ಇದೇ ರೀತಿ ಇದ್ದರೆ ಮುಂದಿನ ಚುನಾವಣೆಯಲ್ಲೂ ಇದೇ ಗತಿ. ಮುಂದಿನ ಚುನಾವಣೆಯಲ್ಲೂ ನಾವು ವಿರೋಧ ಪಕ್ಷ ಸ್ಥಾನದಲ್ಲೇ ಇರ್ಕೋಬೇಕಾಗ್ತದೆ. ಕಾಂಗ್ರೆಸ್ ಈಗಾಗಲೇ ನಾವು 28ರ ಚುನಾವಣೆಯನ್ನು ಗೆದ್ದಿದ್ದೇವೆ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದೆ. 2028ಕ್ಕೂ ಕೂಡ ನಾವು ಚುನಾವಣೆಯನ್ನು ಗೆದ್ದಿದ್ದೇವೆ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದೆ. ಸೊ ಹಾಗಾಗಿ ನಮಗೆ ವಿಜಯೇಂದ್ರ ಬದಲಾವಣೆ ಆಗಬೇಕಷ್ಟೆ. ಒಂದು ವೇಳೆ ವಿಜಯೇಂದ್ರನ್ನ ಬದಲಾಯಿಸಲಿಲ್ಲ ಅಂದ್ರೆ ನಾವು ಬಿಡಲ್ಲ. ಜೊತೆಗೆ ಈಗ ನೋಡಿ, ನೀವೇನೇ ನೋಟಿಸ್ ಕೊಡಿ, ಏನಾದರೂ ಮಾಡ್ಕೊಳ್ಳಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಹೋರಾಟವನ್ನು ಮಾಡ್ತೇನೆ, ಅದು ನನ್ನ ಹೋರಾಟವನ್ನು ತೀವ್ರಗೊಳಿಸ್ತಾ ಇದ್ದೇನೆ ಅಂತೇಳಿ ಈಗ ಹೊಸದಾಗಿ ಮತ್ತೊಂದಷ್ಟು ವಿಚಾರಗಳನ್ನು ಹಾಕೊಂಡು ಆ ವಿಚಾರದಲ್ಲಿ ಹೋರಾಟವನ್ನು ಮಾಡಲಿಕ್ಕೆ ಬಸವನಗೌಡ ಯತ್ನಾಳ್ ಟೀಮ್ ರೆಡಿಯಾಗಿದೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಸೊ ಅದು ಏನು ಹೋರಾಟವನ್ನು ಮಾಡಲಿಕ್ಕೆ ಕೊಟ್ಟಿದ್ದಾರೆ ಅಂದರೆ, ಮೊದಲನೇದು ಉದಯಗಿರಿಯಲ್ಲಿ ನಡೀತಾರೆ ಏನು ಗಲಭೆ ಮೊನ್ನೆ, ಆ ಗಲಭೆಗೆ ಸಂಬಂಧಪಟ್ಟಂತೆ ಒಂದು ಹೋರಾಟವನ್ನು ಮಾಡ್ತಕ್ಕಂಥದ್ದು. ಅದು ಮೈಸೂರಿಗೆ ಹೋಗಿ ಮೈಸೂರಲ್ಲೇ ನಿಂತು ಹೋರಾಟವನ್ನು ಮಾಡ್ತಕ್ಕಂಥ ತೀರ್ಮಾನವನ್ನು ಕೈಗೊಂಡಿದೆ ಯತ್ನಾಳ್ ಟೀಮ್. ನಂತರ ಬಾಂಗ್ಲಾ ಅಕ್ರಮ ವಲಸಿಗರ ಬಗ್ಗೆ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಏನು, ಬಾಂಗ್ಲಾದಿಂದ ಅಕ್ರಮವಾಗಿ ಹೊಸ ವಲಸಿಗರು ಬಂದಿದ್ದಾರೆ, ಅವರಿಗೆ ಇಲ್ಲಿ ವೋಟರ್ ID ಇರ್ಬೋದು ಅಥವಾ ಆಧಾರ್ ಕಾರ್ಡ್ ಇವೆಲ್ಲವನ್ನು ಕೊಟ್ಟು ಇಲ್ಲಿಯ ಪ್ರಜೆಯಾಗಿ ರೂಪಿಸ್ತಾ ಇದ್ದಾರಲ್ಲ, ಅದ್ರ ವಿರುದ್ಧ ಹೋರಾಟವನ್ನು ಮಾಡ್ತೀವಿ ಅಂತ. ಆದ್ರೆ ಇಲ್ಲಿ ಒಂದು ಅರ್ಥ ಆಯ್ತಾ ಇಲ್ಲ, ಅಕ್ರಮ ವಲಸಿಗರು ಅಕ್ರಮವಾಗಿ ಹೇಗೆ ಭಾರತಕ್ಕೆ ಬರ್ತಾ ಇದ್ದಾರೆ, ಹೇಗೆ ಅವ್ರು ನುಸುಳು ಬರ್ತಿದ್ದಾರೆ, ನಮ್ಮ ಗಡಿ ಹೇಗಿದೆ? ಹಾಗಾದ್ರೆ ಈ ವಿಚಾರವನ್ನ ಯಾರ ಹತ್ರ ಮಾತನಾಡ್ಬೇಕು ಇವರು? ಕೇಂದ್ರದಲ್ಲಿ ಯಾವ ಸರ್ಕಾರ ಇದೆ? ಮೊದಲು ಹೋಗಿ ಅಲ್ಲಿ ನಿಂತು ಮಾತನಾಡಬೇಕು, ರಕ್ಷಣಾ ಸಚಿವರ ಹತ್ರ ಮಾತಾಡಬೇಕು. ನಮ್ಮ ರಾಜ್ಯದಲ್ಲಿ ಇಷ್ಟು ಜನ ವಲಸಿಗರಿದ್ದಾರೆ, ಸಾಕ್ಷಿ ಸಮೇತ ಕೊಡ್ತೇವೆ ನಾವು, ನೀವೇನು ಕ್ರಮ ಕೈಗೊಂಡಿದ್ದೀರಿ, ನೀವು ಯಾಕೆ ಅಷ್ಟೊಂದು ಜನ ವಲಸಿಗರು ಬಂದರು ಸುಮ್ಮನಿದ್ದೀರಿ ಅಂತ ಕೇಳಬೇಕಲ್ಲ. ಯಾಕೆ ಅಕ್ಕ ಏನು ಬಾಂಗ್ಲಾ ಗಡಿ ಇದೆ, ಆ ಗಡಿಯನ್ನು ಭದ್ರಪಡಿಸ್ತಾ ಇಲ್ಲ, ಹೇಗೆ ಅವ್ರು ನುಸುಳು ಬರ್ತಾ ಇದ್ದಾರೆ ಭಾರತಕ್ಕೆ ಇಷ್ಟೊಂದು ಜನ ಅಕ್ರಮ ವಲಸಿಗರು, ಅವರನ್ನು ಯಾಕೆ ನೀವು ಬಂಧಿಸ್ತಾ ಇಲ್ಲ, ಅಕ್ರಮವಾಗಿ ಬಂದವ್ರು ಗೊತ್ತಿದ್ರು ಕೂಡ? ಈ ವಿಚಾರವನ್ನ ರಕ್ಷಣಾ ಸಚಿವರ ಮಾತನಾಡಬೇಕು. ಬಟ್ ಬಿಡಿ, ಅದು ರಾಜಕಾರಣವಾಗಿ ಇವ್ರಿಗೆ ವೇಗ ಬೇಕು ಅಂದರೆ ಬಾಂಗ್ಲಾ ವಲಸಿಗರಲ್ಲಿ ಇರಬೇಕು, ಜೊತೆಗೆ ಅವ್ರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಇವರು ವೋಟನ್ನು ಕ್ಯಾಪ್ಚರ್ ಮಾಡಬೇಕು. That's the politics. ಏನು ಮಾಡುವಾಗಿಲ್ಲ. ಇಲ್ಲಿಯ ರಾಜಕಾರಣವೇ ಆಗಿ, ನಾವು ಭಾರತದ ರಾಜಕಾರಣವೇ ಆಗಿ ಟ್ರಂಪ್ ರೀತಿಯಲ್ಲಿ ಆಕ್ಷನ್ ತಗೊಳ್ಳೋ ತಾಕತ್ತು ದಮ್ಮು ನಮ್ಮ ದೇಶದ ರಾಜಕಾರಣಿಗಳಿಗಿಲ್ಲ, ನೋ ಡೌಟ್ ಅಟ್ ಆಲ್. ನೋಡಿ, ಅದನ್ನು ಬಿಟ್ಟು ನಾವು ಮುಂದ್ಕೆ ಹೋದ್ರೆ ಇವ್ರು ನೋಡಿ, ಈಗ ಬಾಂಗ್ಲಾದಿಂದ ಬಂದು ನಮ್ಮ ದೇಶದಲ್ಲಿ ವಾಸವನ್ನು ಮಾಡ್ತಿದ್ದಾರೆ. ಅದು ಕಡಿಮೆ ಅಲ್ಲ, ಲಕ್ಷಾಂತರ ಜನ ಬಾಂಗ್ಲಾ ವಲಸಿಗರು ನಮ್ಮ ದೇಶಕ್ಕೆ ಬಂದು ಜೀವನವನ್ನು ಕಟ್ಕೊಳ್ತಿದ್ದಾರೆ. ಸೊ ಅವರನ್ನು ಅವರನ್ನು ಬಂಧಿಸಬೇಕು ಅಂತೇಳಿ ಅವರ ವಿರುದ್ಧ ಹೋರಾಟವನ್ನ ಮಾಡ್ತಕ್ಕಂಥದ್ದು ಸೆಕೆಂಡ್ ಸ್ಟೆಪ್. ಮೂರನೇ ಸ್ಟೆಪ್ ಏನಂತಂದ್ರೆ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡ್ತಕ್ಕಂಥದ್ದು. ಸರ್ಕಾರದ ಗ್ಯಾರಂಟಿಗಳು ಫೇಲ್ಯೂರ್ ಆಗ್ತಾ ಇದೆ, ಸರ್ಕಾರದಲ್ಲಿ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ, ಸರ್ಕಾರದಲ್ಲಿ ಏನು ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ಅನುದಾನಗಳು ಬರ್ತಾ ಇಲ್ಲ, ಈ ವಿಚಾರವಾಗಿ ಹೋರಾಟವನ್ನು ತೀವ್ರಗೊಳಿಸ್ತಕ್ಕಂಥದ್ದು, ಹೋರಾಟವನ್ನು ಮಾಡ್ತಕ್ಕಂಥದ್ದು. ಅಂದರೆ ಏನು ವಕ್ಫ್ ಮಾದರಿಯಲ್ಲಿ ಹೋರಾಟ, ಈಗ ವಕ್ಫಿಗೆ ಏನು ಹೋರಾಟ ಮಾಡಿದ್ರು, ಆ ಹೋರಾಟ ಮಾಡಿದಾಗ BJP ಹೈಕಮಾಂಡೇ ಶಬಾಸ್ ಹೇಳಿತ್ತು ಯಾರಿಗೆ, ಈ ಯತ್ನಾಳ್ ಅವರಿಗೆ. ಸೊ ಅದೇ ಮಾದರಿಯಲ್ಲಿ ಇಲ್ಲಿ ಹೋರಾಟವನ್ನು ಮಾಡ್ತಕ್ಕಂಥದ್ದು ಯತ್ನಾಳ್ ಅವರ ಒಂದು ಅಭಿಪ್ರಾಯ ಅಂತ ಹೇಳಲಾಗಿದೆ. ಸೊ ಅದಕ್ಕೆ ಏನು ವಿರೋಧಿ ಬಣ ಇದೆ, ಅವರು ಈಗ ಒಂದು ರೂಪುರೇಷೆಯನ್ನು ರೂಪಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಟ್ಟಾರೆಯಾಗಿ ಇಲ್ಲಿ ಏನು ಆಲ್ರೆಡಿ ರಾಜ್ಯಾಧ್ಯಕ್ಷರಿದ್ದಾರೆ, ರಾಜ್ಯಾಧ್ಯಕ್ಷರು ಮಾಡಬೇಕಾದ ಕೆಲಸಗಳನ್ನು ತಮ್ಮಲ್ಲಿ ಯಾವುದೇ ಅಧಿಕಾರ ಕೊಡದೇ ಇದ್ರು ಹೈಕಮಾಂಡ್ ನಾವು ಅದನ್ನು ಮಾಡ್ತೇವೆ, ಮಾಡೇ ಮಾಡ್ತೇವೆ ಅಂತ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಜೊತೆಗೆ ವಿಜಯೇಂದ್ರ ಟೀಮ್ ಇದೆಯಲ್ಲ, ಈ ವಿಜಯೇಂದ್ರ ಅವರು ಹೊಂದಾಣಿಕೆ ರಾಜಕಾರಣವನ್ನು, ಯತ್ನಾಳ್ ಅವರ ಆರೋಪಣೆ ಅದು, ವಿಜಯೇಂದ್ರ ಟೀಮ್ ಹೊಂದಾಣಿಕೆ ರಾಜಕಾರಣವನ್ನ ಮಾಡುತ್ತೆ. ಇದು ಸುಮಾರು ಸರಿ ಹೇಳಿದ್ದಾರೆ, ಅಪ್ಪ ಮಕ್ಕಳು ಹೊಂದಾಣಿಕೆ ರಾಜಕಾರಣ ಮಾಡ್ತಾರೆ, ರಾತ್ರಿ ಬೆಳಿಗ್ಗೆ ಹೊತ್ತು ಸಿದ್ದರಾಮಯ್ಯ DK Shivakumar ಮನೆಗೆ ಹೋಗ್ತಾರೆ, ರಾತ್ರಿ ಹೊತ್ತು ಸಿದ್ದರಾಮಯ್ಯನ ಮನೆಗೆ ಹೋಗ್ತಾರೆ ಅಂತ. ಇದು ಸುಳ್ಳಲ್ಲ, ಇದಂತೂ ಒಪ್ಪಬಹುದು. ಹೊಂದಾಣಿಕೆ ರಾಜಕಾರಣ ರಾಜ್ಯ ಕಾಂಗ್ರೆಸ್ ಅಲ್ಲಿ ಆಗ್ತಾ ಇದೆ. ಇಲ್ಲ ಅಂದ್ರೆ ಕಳೆದ ಬಾರಿ ವಿಜಯೇಂದ್ರ ಗೆಲ್ಲಲಿಕ್ಕೆ ಸಾಧ್ಯ ಇರಲಿಲ್ಲ. ವಿಜಯೇಂದ್ರ ಇವತ್ತು ಶಾಸಕರಾಗಿ ಹೋಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಸಿದ್ದರಾಮಯ್ಯ ಅಂತ ಏನು DK Shivakumar ಅಂತ ಹೇಳ್ಬೋದು. ಅಲ್ಲಿ ಡಮ್ಮಿ ಕ್ಯಾಂಡಿಡೇಟ್ಗೆ ಟಿಕೆಟ್ ಕೊಟ್ಟು ತುಂಬ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಬಂಡಾಯ ನಿಂತಿದ್ರ ಪರಿಣಾಮ ವಿಜಯೇಂದ್ರ ಅಲ್ಲಿ ಗೆಲುವನ್ನು ಸಾಧಿಸಿದ್ರು. ಸೊ ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ಕಹಿ ಸತ್ಯ. ಸೊ ಹಾಗಾಗಿ ಅದನ್ನ ಯತ್ನಾಳ್ ಹಾಗಾಗಿ ಹೇಳ್ತಿರ್ತಾರೆ. ಯತ್ನಾಳ್ ಅಷ್ಟೇ ಅಲ್ಲ, DK Shivakumar ಕೂಡ ಇದನ್ನ ಹೇಳಿದ್ರು, ನೀವು ಏನಾದರೂ ಶಾಸಕರಾಗಿದ್ರ ಅಂದ್ರೆ ಅದು ನಾವು ಕೊಟ್ಟಂತ ಭಿಕ್ಷೆ ಅನ್ನೋ ಮಾತನ್ನ ಹೇಳಿದ್ರು. ಸೊ ಹಾಗೆ ಅಲ್ಲಿ ಹೊಂದಾಣಿಕೆ ರಾಜಕಾರಣ ಆಗುತ್ತೆ. ಸೊ ಹಾಗಾಗಿ ಅದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತೀವಿ. ಕಾಂಗ್ರೆಸ್ ವಿರುದ್ಧ ಪರಿಣಾಮಕಾರಿಯಾಗಿ, ಕಾಂಗ್ರೆಸ್ ಗೌರ್ಮೆಂಟ್ ವಿರುದ್ಧ ಪರಿಣಾಮಕಾರಿಯಾಗಿ ಹೋರಾಟವನ್ನು ಮಾಡುವ ಮುಖಾಂತರ ಜನಾಭಿಪ್ರಾಯವನ್ನು ರೂಪಿಸ್ತೇವೆ ಅನ್ನೋ ಮಾತನ್ನ ಹೇಳುವ ಮುಖಾಂತರ, ಜೊತೆಗೆ ಇಲ್ಲಿ ಚುನಾವಣೆ ಆಗಲೇಬೇಕು, ಚುನಾವಣೆ ಆಗುತ್ತೆ, ನಾವು ಸ್ಪರ್ಧೆಯನ್ನು ಮಾಡ್ತೀವಿ, ನಾವು ಗೆದ್ದೇ ಗೆಲ್ತೀವಿ ಅಂತ ಒಂದು ಕಡೆ ಹೇಳ್ತಾ ಇದ್ರೆ, ಏನಿಲ್ಲಿ ಸೈಲೆಂಟ್ ಆಗಿದ್ದ ಒಂದು ಬಣ ಇತ್ತು, ತಟಸ್ಥ ಬಣ. ನೋಡಪ್ಪ, ನಾವು ಯತ್ನಾಳ್ ಕಡೆಗೂ ಹೋಗಲ್ಲ, ವಿಜಯೇಂದ್ರನ ಕಡೆಗೂ ಹೋಗಲ್ಲ, ನಾವು ಹೈಕಮಾಂಡ್ ಏನು ಹೇಳುತ್ತೋ ಆ ತೀರ್ಮಾನಕ್ಕೆ ಬದ್ಧ ಅಂತ ಹೇಳ್ಕೊಂಡು ಬೊಮ್ಮಾಯಿ, ಜಗದೀಶ್ ಶೆಟ್ಟರ್ ಅಂತ ಕೆಲವು ಒಂದು ತಟಸ್ಥ ಬಣ ಇತ್ತು. ಆ ತಟಸ್ಥ ಬಣ ಯಾವಾಗ ವಿಜಯೇಂದ್ರ ಅವ್ರ ವಿರುದ್ಧ ಹರಿಹಾಯ್ದ್ರು ಆಗ ಆಟೋಮೆಟಿಕ್ ಆಗಿ ಅವರು ವಿಜಯೇಂದ್ರನಿಗೆ ಬೆಂಬಲ ಕೊಡಲಿಕ್ಕೆ ಆರಂಭಿಸಿದ್ರು. ಸೊ ಈಗೇನಾಯ್ತು, ಒಂದು ವೇಳೆ ಚುನಾವಣೆ ನಡೆದು ಅದರಲ್ಲಿ ಯತ್ನಾಳ್ ಬಣ ಸ್ಪರ್ಧೆಯನ್ನು ಮಾಡಿದ್ರು ಕೂಡ ಸೋಲು ಅನುಭವಿಸೋದು ಪಕ್ಕ ಅಂತ ಹೇಳಲಾಗ್ತಾ ಇದೆ, ಪಕ್ಕ ಸೋಲ್ತಾರೆ ಅಂತ. ಸೊ ಹಾಗಾಗಿ ಯಾವಾಗ ಈ ಒಂದು ಸ್ಟೆಪ್ ತಗೊಂಡ್ರು ತಟಸ್ಥ BJP ಅವರೆಲ್ಲರೂ ವಿಜೇಂದ್ರನಿಗೆ ಬೆಂಬಲವನ್ನು ಕೊಡುವಂಥ ತೀರ್ಮಾನಕ್ಕೆ ಬಂದರು. ಬಂದಾಗ ಯತ್ನಾಳ್ ಬಣಕ್ಕೆ ಹಿನ್ನಡೆ ಆಯಿತು. ಆಗ ಅವರು ನಾವು ಸ್ಪರ್ಧೆಯಿಂದ ಹಿಂದೆ ಸರಿತಿದ್ದೇವೆ, ಸ್ಪರ್ಧಿಸಲ್ಲ, ಹೈಕಮಾಂಡ್ ಏನು ಹೇಳ್ತೋ ತೀರ್ಮಾನಕ್ಕೆ ಬದ್ಧ ಅನ್ನೋ ರೀತಿ ಹೇಳಿಕೆಗಳನ್ನು ಕೊಡ್ತಾ ಬಂದರು. ಆದರೆ ಈಗ ಇದ್ದಿದ್ದಾಗಿ ಯೂಟರ್ನ್ ತಗೊಂಡು ಇಲ್ಲ, ನಾವು ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡ್ತೀವಿ, ನಾವು ಸೋತ್ರು ಸರಿ ಯೂಟರ್ನ್ ತಗೊಳ್ಳೋ ಪ್ರಶ್ನೆನೇ ಇಲ್ಲ, ನಾವು ಸ್ಪರ್ಧೆಯನ್ನು ಮಾಡೇ ಮಾಡ್ತೀವಿ ಅಂತ ಹೇಳ್ತಿದ್ರೆ, ಮತ್ತೊಂದು ಕಡೆ ವಿಜೇಂದ್ರ ಬಣದ ಚಲವಾದಿ ನಾರಾಯಣ ಸ್ವಾಮಿ ಇರ್ಬೋದು ಮತ್ತು ಇತರರು ಯಾರೆಲ್ಲ ಇದ್ದಾರೆ ವಿಜೇಂದ್ರ ಬಣದಲ್ಲಿ ಗುರುತಿಸ್ಕೊಂಡಿದ್ದಾರೆ, ಶ್ರೀರಾಮುಲು ಸೇರಿದ ಎಲ್ಲರೂ ಕೂಡ ಈಗ ಅವರಿಗೆ ಟಾಂಗ್ ಕೊಡ್ತಾ ಇದ್ದಾರೆ. ಯತ್ನಾಳ್ ಬಣದವರಿಗೆ, ಯತ್ನಾಳ್ ಬಣದವರು ಟಾಂಗ್ ಕೊಡ್ತಾ ಇದ್ದಾರೆ. ಅಲ್ಲ, ಚುನಾವಣೆ ನಡೆದ್ರೆ ನೀವು ಸ್ಪರ್ಧೆ ಏನು ಮಾಡ್ಬೋದು, ಚುನಾವಣೆನೇ ನಡೀಲ್ಲ ಎಲ್ಲರೂ ಸ್ಪರ್ಧೆಯನ್ನು ಮಾಡ್ತೀರಿ ನೀವು? ಚುನಾವಣೆ ನಡಿಬೇಕಲ್ವಾ, ಸ್ಪರ್ಧೆಯನ್ನು ಮಾಡೋಕ್ಕೆ ಚುನಾವಣೆ ನಡಿಬೇಕು. ಸೊ ಚುನಾವಣೆ ನಡೀಲಿಲ್ಲ ಅಂದರೆ ನೀವು ಎಲ್ಲಿ ಸ್ಪರ್ಧೆಯನ್ನು ಮಾಡ್ತೀರಾ? ನೀವು ಚುನಾವಣೆ ನಡೆದ್ರೆ ಸೋಲು ಗೆಲುವು ಸೆಕೆಂಡ್ ಬಿಡಿ, ಸೆಕೆಂಡ್ರಿ, ಬಟ್ ನೀವು ಚುನಾವಣೆ ನಡೀತಾ ಇಲ್ವಲ್ಲ, ಇಲ್ಲಿ ವಿಜಯೇಂದ್ರ ನೇರವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳುವ ಮುಖಾಂತರ ಒಂದು ರೀತಿಯಲ್ಲಿ ಯತ್ನಾಳ್ಗೆ ಟಾಂಗ್ ಕೊಡ್ತಿದ್ದಾರೆ. ಬಟ್ ಯತ್ನಾಳ್ ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಹಿಂದಕ್ಕೆ ನಾವು ಸರಿಯೋ ಪ್ರಶ್ನೆನೇ ಇಲ್ಲ, ನಾವು ಬಿಗ್ ಸ್ಟೆಪ್ ತಗೊಂಡೇ ತಗೊಳ್ತೀವಿ ಅಂತೇಳಿ ನಿಜವಾಗಲೂ ಹೈಕಮಾಂಡ್ ಕೂಡ ಊಹಿಸಿದ ರೀತಿಯಲ್ಲಿ ಒಂದು ರೀತಿಯಲ್ಲಿ ಒಂದು ಸ್ಟೆಪ್ ಮುಂದಿಡ್ತಿದ್ದಾರೆ. ಬಟ್ ಇದು ಮುಂದೆ ಹೋಗಿ ಎಲ್ಲಿ ಬಣ ಬಡಿದಾಟ ಹೋಗಿ ಪಾರ್ಟಿ ಬೈಫರ್ಕೇಟ್ ಆಗುವಂತಕ್ಕೆ ಹೋಗುತ್ತೋ ಅನ್ನೋ ಯೋಚನೆ BJPಯ ಕಾರ್ಯಕರ್ತರಲ್ಲಿ ಬರ್ತಾ ಇದೆ. ಏನು ಈ ವೀಕೆಂಡ್ ಇದೆ, ವೀಕೆಂಡಲ್ಲಿ ಕೈ ಕೊಟ್ಟರು ಕಷ್ಟ. ಅಂತಿಮವಾಗಿ ಏನು ಯತ್ನಾಳ್ ಬಣ ಯಾವಾಗ ಇವ್ರಿಗೆ ಅವಕಾಶವೇ ಸಿಗಲಿಲ್ಲ, ನೇರವಾಗಿ ಮತ್ತೊಮ್ಮೆ ವಿಜಯೇಂದ್ರನ ಆಯ್ಕೆ ಮಾಡಿದಾಗ ಆ ಬಣದಲ್ಲಿರ್ತಕ್ಕಂಥ ಕೆಲವರು ಪಾರ್ಟಿಯನ್ನು ಬಿಟ್ಟೋದ್ರು ಅಚ್ಚರಿಯನ್ನು ಪಡಬೇಕಾಗಿಲ್ಲ, ಅಥವಾ ಯತ್ನಾಳ್ದೇ ಒಂದು ಹೊಸ ಪಕ್ಷವನ್ನು ಸ್ಥಾಪನೆ ಮಾಡುವಂಥ ಹೋದರೂ ಕೂಡ ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಇಂತಹ ಘಟನೆಗಳು ಘಟಿಸ್ಬೋದು ಅಂತ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಿಜವಾಗಲೂ ಆತಂಕ ಸೃಷ್ಟಿಯಾಗಿದೆ. ಕಾರಣ ಏನಂದರೆ, ಎಲ್ಲರೂ ಒಟ್ಟಿಗಿದ್ದು ಒಟ್ಟಾಗಿ ಹೋರಾಟ ಮಾಡಿ ನಾವು ಗೆದ್ದದ್ದು ಕೇವಲ 65 ಸ್ಥಾನ. ಒಂದು ವೇಳೆ ಮುಂದಿನ ಚುನಾವಣೆವರೆಗೆ ಹೀಗೆ ಇದ್ದು ಕಿತ್ತಾಡ್ಕೊಂಡು ಅಥವಾ ಬೇರೆ ಇನ್ನೊಂದು ಪಕ್ಷವಾಗಿ 2013ರಲ್ಲಿ ಯಡಿಯೂರಪ್ಪ ಕಟ್ಟಾಗೆ ಇವರು ಬೇರೆ ಇನ್ನೊಂದು ಪಕ್ಷ ಕಟ್ಕೊಂಡು ಹೋದರೆ ನಾವು 65 ಆದರೂ ಗೆಲ್ತೀವೋ ಇಲ್ವೋ ಅನ್ನೋ ಚಿಂತೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಲ್ಲಿ ಕಾಡ್ತಾ ಇದೆ. ಜೊತೆಗೆ ಹೈಕಮಾಂಡ್ ಇದು ಏನು ಬೇಕಾಗಿಲ್ಲ, ಇಲ್ಲಿ ಯಾವನು ಬೇಕಾದ್ರೆ ಅಧ್ಯಕ್ಷ ಆಗಲಿ, ಯಾವನು ಬೇಕಾದ್ರೆ ಬಂಡಾಯ ಹೇಳಿ, ಅದಕ್ಕೂ BJP ಹೈಕಮಾಂಡ್ಗೂ ಸಂಬಂಧನೇ ಇಲ್ಲ ಇನ್ನು ಅನ್ನಂಗಿರ್ತಾರೆ. ಕಾರಣ ಏನಂತಂದರೆ ಅವ್ರಿಗೆ ಬೇಕಾಗಿರ್ತಕ್ಕಂಥ 2029ರ ಚುನಾವಣೆ, ಆ ಚುನಾವಣೆಯಲ್ಲಿ ಗೆಲ್ತಕ್ಕಂಥ ಕ್ಯಾಂಡಿಡೇಟ್ ಎಷ್ಟಿದ್ದಾರೆ ಅಷ್ಟರ ಅವರ ಕೌಂಟು. ಅದಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತಾರೆ. ಯಾರ ಪಕ್ಷಕ್ಕೆ ಕರ್ಕೊಬರ್ಬೇಕು, ಯಾರನ್ನ ಪಕ್ಷದಿಂದ ಹೊರಗಡೆ ಕಳಿಸ್ಬೇಕು, ಇಂಥ ಯೋಜನೆಗಳನ್ನು ಮಾಡುವ ಮುಖಾಂತರ 2029ರ ಗುರಿಯನ್ನು, 2029ರ ಲೋಕಸಭಾ ಚುನಾವಣೆಯನ್ನು ಗುರಿಯಲ್ಲಿ ಇಟ್ಕೊಂಡು ಅಮಿತ್ ಶಾ ಕೆಲಸ ಮಾಡ್ತಿದ್ದಾರೆ. ಕಾರಣ ಅಂದರೆ 2029ಕ್ಕೆ ಮೋದಿ ಯಾವುದೇ ಕಾರಣಕ್ಕೂ ಪ್ರಧಾನಿ ಆಗಲ್ಲ. ಸೊ ಆಗ ಯಾವುದೇ ರೀತಿಯಲ್ಲಿ ಅಧಿಕಾರ ಬಂದರೂ ಕೂಡ, ಅಧಿಕಾರಕ್ಕೆ BJP ಬಂದರೂ ಕೂಡ ನನಗೆ ಒಂದು ಅವಕಾಶ ಸಿಗುತ್ತೆ ಮೋದಿ ಕಡೆಯಿಂದ ಅಂತ ಕಾದು ಕೂತಿರ್ತಕ್ಕಂಥ ಏನು ಅಮಿತ್ ಶಾ ಇದ್ದಾರೆ, ಅವರು ಇದು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊತಾ ಇಲ್ಲ. ನೀವೇನಾದ್ರು ಮಾಡ್ಕೊಳ್ಳಿ, ಕಚ್ಚಾಡ್ಕೊಳ್ಳಿ, ಹೆಂಗಾರು ಸತ್ತೋಗಿ, ಆದರೆ 2029ರೊತ್ತಿಗೆ ನಿಮ್ಮನ್ನು ಹೇಗೆ ದಾರಿಗೆ ತಗೋಬೇಕು ಗೊತ್ತು, ನಾನು ತಗೊಳ್ತೇನೆ ಅಂತ ಹೇಳಿ ಅವರು ಸೈಲೆಂಟಾಗಿ ಕೂತಿದ್ದಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಸೊ ಇದೇ ರೀತಿ ಈ ಬಂಡಾಯ ಮುಂದುವರೆದಿದ್ದೇ ಆದರೆ ಇದು BJPಗೆ ಆತಂಕಕಾರಿ ಬೆಳವಣಿಗೆ ಅಲ್ವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್.